ದೇವಯಾನಿ ಮೇಡಮ್ಗೆ ಜ್ಯೂಸ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಮಾತ್ರೆನ ಫ್ರಿಜ್ ಮೇಲೆ ಇಟ್ಟಿದ್ದೀನಿ, ದೊಡ್ಡ ಪಾತ್ರೆಲಿ ಸಾಂಬಾರ್ ಇಟ್ಟಿದ್ದೀನಿ, ಚಿಕ್ಕ ಪಾತ್ರೆಲಿ ರಸಮ್ ಇಟ್ಟಿದ್ದೀನಿ, ಹಾಲ್ನ ಕಾಯಿಸಿಟ್ಟಿದ್ದೀನಿ, ಡಿಕಾಕ್ಷನ್ ಪಕ್ಕದಲ್ಲಿ ಇಟ್ಟಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಉಪ್ಪಿನಕಾಯಿ ಸ್ವಲ್ಪ, ಇವೆರಡೂ ಜಾಸ್ತಿ ಆಗ್ಬಾರ್ದು, ಸರಿನಾ?
ಅಬ್ಬಾ, ಸರಿ. ಎಲ್ಲ ಇವಳದೇ ಅಧಿಕಾರ. ಈಗ ಯಾರ ಕೈಲೂ ಆಡಳಿತ ಇಲ್ಲ.
ಅಮ್ಮ, ಇದ್ರಲ್ಲಿ ಅಧಿಕಾರ ಆಡಳಿತ ಅಂತ ಏನೂ ಇಲ್ಲ. ಭೂಮಿ ಇದನ್ನೆಲ್ಲ ಪ್ರೀತಿಯಿಂದ ಮಾಡಿದಾಳೆ.
ಚಿನ್ನ, ಆಯ್ತಾ ಮಾತಾಡಿದ್ದು?
ಆಯ್ತು.
ಹೊರಡೋಣ.
ಏನ್ ಸಿಕ್ಕಿತೆ ಚಾನ್ಸು ಅಂತ ಆಗಾಗ ಹೆಗ್ಲ ಮೇಲೆ ಕೈ ಹಾಕ್ತಿರ್ತೀರಾ?
ಓಹೋ, ನೀನ್ ಆಂಟಿಕ್ ಪೀಸ್ ಮೋನಾಲಿಸಾ ನೋಡು, ನಿನ್ ಮೇಲೆ ಕೈ ಹಾಕಕ್ ಕಾಯ್ತಾ ಇರ್ತೀನಿ. ಏಯ್ ಕೇಳಿಸ್ಕೋ, ದಾಂಪತ್ಯ ಕಲ್ಚರಲ್ ಡ್ರಾಮಾ ಆಗಿರ್ಬೇಕು, ಆ ಡ್ರಾಮಾ ನ್ಯಾಚುರಲ್ ಆಗಿರ್ಬೇಕು. ಅಂಜನಾ ಬಂದಿದ್ದು ಕಾಣಿಸಿಲ್ವಾ ನಿಂಗೆ?
ಒಂದ್ಸಲ ಬಂದ್ಬಿಟ್ರೆ ಮುಟ್ ಮಾತಾಡ್ಸ್ಬೇಕಾ?
ಅಯ್ಯೋ, ನಿನ್ನ ರಸ್ಟ್ ಹಿಡಿದಿರೋ ಕಬ್ಬಣಕ್ಕೆ ಮೇಕಪ್ ಮಾಡ್ದಂಗೆ ಕಾಣಿಸ್ತಿದ್ಯಾ? ಮುಟ್ಬಿಟ್ರೆ ಸೌದೋಗ್ಬಿಡ್ತೀಯಾ? ಸುಮ್ಮನೆ ನಿಂತ್ಕೋ.
ಏನ್ ಸಾಹೇಬ್ರೆ, ಕ್ರಿಮಿನಲ್ ಜೊತೆ ಮಾತಾಡ್ದಂಗ್ ಮಾತಾಡ್ತಾ ಇದ್ದೀರಾ ನನ್ ಜೊತೆ?
ಮುದ್ ಮಾಡಿ ಮಾತಾಡ್ಸಿದ್ರೆ ಏನ್ ಮುದ್ ಮಾಡಿ ಮಾತಾಡೋದು ಅಂತ್ಯಾ, ಬೈದ್ರೆ ಕ್ರಿಮಿನಲ್ ನಾ ಬೈದಂಗ್ ಬೈತಿದೀರಾ ಅಂತ್ಯಾ. ಈ ಹೆಣ್ಮಕ್ಳು ಸೈಕಾಲಜಿ ಗಂಡು ಮಕ್ಳು ಬಯಾಲಜಿಗಿಂತ ಡೇಂಜರ್ ಅಪ್ಪ.
ನಾನ್ ಅಂಗಡಿಗೆ ಬರ್ಬಾರ್ದು, ಮನೇಲಿ ಇರ್ಬೇಕು ಅಂತ ತಾನೇ ನೀವ್ ಇಷ್ಟೆಲ್ಲ ಖ್ಯಾತೆ ತೆಗಿತಾ ಇರೋದು.
ಏಯ್, ನಮ್ಗೆ ಕವರ್ ಡ್ರೈವ್ ಎಲ್ಲ ಮಾಡಿ ಅಭ್ಯಾಸ ಇಲ್ಲಮ್ಮ, ಡೈರೆಕ್ಟ್ ಸ್ಟ್ರೈಟ್ ಹಿಟ್. ಮಾಳ್ಗೆಲ್ಲೊಂದು ನಾಲ್ಗೆಲ್ಲೊಂದು ಸಾಧ್ಯನೇ ಇಲ್ಲ.
ನಿಮ್ಗೇನ್ ಮೈ ಮೇಲೆ ದೆವ್ವ ಬಂದಿದ್ಯಾ? ಇಷ್ಟೊಂದ್ ಇಷ್ಟೊಂದ್ ಬೈತಿದ್ದೀರಾ?
ನಾವು ದೆವ್ವನ ಮೈ ಮೇಲೆ ಬರ್ಸ್ಕೊಳ್ಳೋರಲ್ಲ, ದೆವ್ವದ ಮೈ ಮೇಲೆ ಬೀಳೋರು. ಏಯ್, ಹತ್ತು ಹತ್ತು ಸೈಕಲ್ ಹತ್ತು, ಲೇಟ್ ಆಗುತ್ತೆ.
ಹತ್ರಿ ಹತ್ರಿ ಬೈಕ್ ಹತ್ರಿ. ನಾನು ಟೀ ಅಂಗಡಿಲಿ ಟೀ ಹಾಕೋಳು, ಅಟೆಂಡೆನ್ಸ್ ಹಾಕ್ಬೇಕಾದವ್ರು ನೀವು, ಬೇಗ ಬೈಕ್ ಹತ್ತಿ.
ಏಯ್, ಜಾಸ್ತಿ ಮಾತಾಡ್ತಿದ್ಯಾ?
ನಾನಾ ನಾನಾ ಕಿಲೋಮೀಟರ್ ಗಟ್ಲೆ ಮಾತಾಡ್ತಿರೋದ್ ನೀವು.
ಅಯ್ಯೋ ನೀ
ಅಯ್ಯೋ ಅಯ್ಯೋ ಅಯ್ಯೋ.
ಹ್ಮ್, ಆಗ್ಲೇ ಜಗಳ ಶುರು ಹಚ್ಕೊಂಡ್ಬಿಟ್ರಾ?
ಓ, ಜಗಳ ಏನಿಲ್ಲಮ್ಮ.
ಏ ಪೆದ್ದ, ಇರ್ಬೇಕು ಕಣೋ. ಗಂಡ ಹೆಂಡತಿ ಮಧ್ಯೆ ಆಗಾಗ ಸಣ್ಣ ಪುಟ್ಟ ಜಗಳ ಇದ್ರೇನೆ ಅವ್ರಿಬ್ರು ಮಧ್ಯೆ ಸಂಬಂಧ ಗಟ್ಟಿ ಆಗೋದು. ನೀವಿಬ್ರು ಹೀಗೇನೆ ಜಗಳ ಆಡ್ಕೊಂಡು ಒಬ್ರನ್ನೊಬ್ರು ಹೀಯಾಳಿಸ್ಕೊಂಡು ನೂರ್ ವರ್ಷ ಹೀಗೆ ತಣ್ಣಗೆ ಸುಖವಾಗಿ ಬದುಕಿ, ಆಯ್ತಾ?
ಹಾಮ.
ಹ್ಮ್, ತಗೋ, ಹೋಗ್ಬಿಟ್ ಬನ್ನಿ.
ಹ್ಮ್.
ಹ್ಮ್.
ಏ ಊಫಿ ಊಫಿ, ಇನ್ಮೇಲೆ ಜಗಳ ಎಲ್ಲ ಆಡೋವಾಗಿಲ್ಲ ನಾವು.
ಏಕೆ?
ಏಯ್, ಕೇಳಿಸ್ಕೊಂಡಿಲ್ವಾ? ಸಂಬಂಧ ಗಟ್ಟಿಯಾಗ್ಬಿಡುತ್ತಂತೆ.
ಓಹ್ ಅಲ್ವಾ?
ಹ್ಮ್.
ಹಾ, ಫ್ರೆಂಡ್ಸ್.
ಫ್ರೆಂಡ್ಸ್. ಹತ್ತು ಹತ್ತು ಸೈಕಲ್ ಹತ್ತು ಬಾ.
ನಿನ್ನ ಜೊತೆ ನನ್ನ ಕತೆ.